ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿ Umesh Dinesh 8648. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದುಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಷಯ, ದೇಶವ್ಯಾಪ್ತಿ 5.8 ಕೋಟಿ ನಕಲಿ BPL card ರದ್ದು, ದೇಶಾದ್ಯಂತ ಬಂದ ವಿಷಯ ಪೂರ್ತಿ ಗೊತ್ತಾಗಬೇಕಾದರೆ ವಿಡಿಯೋ ಪೂರ್ತಿ ನೋಡಿ ಸ್ನೇಹಿತರೆ. ಆಧಾರ್ ವೆರಿಫಿಕೇಷನ್ eKYC ಮೂಲಕ ಪತ್ತೆ, BPL card ರದ್ದುಪಡಿಸುವ ವಿಷಯ ಕರ್ನಾಟಕದಲ್ಲಿ ಭಾರಿ ಗದ್ದಲ ಹೊತ್ತಿನಲ್ಲಿ ರೇಷನ್ ಕಾರ್ಡ್ಗಳ ಡಿಜಿಟಲೀಕರಣ ಮೂಲಕ ಪಡಿತರ ವ್ಯವಸ್ಥೆಯನ್ನು 5.8 ಕೋಟಿ ಅಕ್ರಮ ಪಡಿತರ ಚೀಟಿ ರದ್ದುಪಡಿಸಲಾಗಿದೆ ಎಂದು ಕೇಂದ್ರ ಸರ್ಕಾರದಿಂದ ಮಾಹಿತಿ ಸಿಕ್ಕಿದೆ. ಈ ಕುರಿತು ಹೇಳಿಕೆ ನೀಡಿರುವ ಕೇಂದ್ರ ಆಹಾರ ಸಚಿವಾಲಯ, ಪಡಿತರ ವ್ಯವಸ್ಥೆಯ ಮೂಲಕ 80.6 ಕೋಟಿ ಜನರಿಗೆ ಮಾಸಿಕ ಪದಾರ್ಥಗಳನ್ನು ವಿತರಿಸಲಾಗುತ್ತದೆ. ಸದ್ದಿಲ್ಲದೆ ಕೇಂದ್ರ ಸರ್ಕಾರದ 5 ಕ್ರಮಗಳು ಹೀಗಿವೆ. ಫಸ್ಟ್ನೇದಾಗಿ, ಅಂದರೆ ಒಂದನೇದು, ರೇಷನ್ ಪಡೆಯಲು ಅಂಗಡಿಗೆ ಬಂದಾಗಲೇ ಡಿಜಿಟಲ್ ತಪಾಸಣೆ ಮೂಲಕ ನಕಲಿ ಕಾರ್ಡ್ಗಳು ಪತ್ತೆ. ಎರಡನೇದು, ಆಧಾರ್ ವೆರಿಫಿಕೇಷನ್ eKYC ವಿಧಾನ ಬಳಸಿ ನಕಲಿ ಪಡಿತರ ಚೀಟಿ, BPL card ರದ್ದು. ಮೂರನೇದು ಹೀಗಿದೆ, ದೇಶಾದ್ಯಂತ ಇರುವ ನ್ಯಾಯಬೆಲೆ ಅಂಗಡಿಗಳಲ್ಲಿ 5.33 ಲಕ್ಷ EOS ಯಂತ್ರ ಬಳಕೆ. ಇವುಗಳಲ್ಲಿ ಕಾರ್ಡ್ಗಳು ತಪಾಸಣೆ ನಡೆಸಿದಾಗ ನಕಲಿ ಕಾರ್ಡ್ಗಳು ಪತ್ತೆಯಾಗಿವೆ. ನಾಲ್ಕನೇದು, ಸದ್ಯ ದೇಶದಲ್ಲಿನ ಪಡಿತರ ಚೀಟಿಗಳಲ್ಲಿ 99.8% ಪಡಿತರ ಚೀಟಿಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿದೆ. ಐದನೇದು, ನಕಲಿ ಕಾರ್ಡ್ ರದ್ದಾದರೆ ಪಡಿತರ ಸೋರಿಕೆ ಅಂಕುಶ. ಅರ್ಹರಿಗೆ, ಅಂದರೆ ಯಾರು ಈಗ ಪಡಿತಾ ಇದ್ದಾರೋ ಅವರಿಗೆ, ಅಂಥವ್ರಿಗೆ ಆಹಾರ ಧಾನ್ಯಗಳನ್ನು ಲಭ್ಯ ಆಗುತ್ತವೆ ಅಂತ ಕೇಂದ್ರ ಸರ್ಕಾರ ತಿಳಿಸ್ತಾ ಇದೆ. ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದಿಂದ ಬರುವ ಎಲ್ಲ ವಿಷಯಗಳನ್ನು ನಿಮಗೆ ತಿಳಿಸ್ತೀನಿ. ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ಲೈಕನ್ ಒತ್ತಿ. ಈಗೆಲ್ಲ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿದ್ದೀರೋ ಅವ್ರಿಗೆಲ್ಲರಿಗೂ ಧನ್ಯವಾದಗಳು ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.